ಈ ವರ್ಷ ಬಿಗ್ ಬಾಸ್ಗೆ ಏನಾದರೂ ಅಂದರೆ Big boss ಸೀಸನ್ ಹನ್ನೆರಡಕ್ಕೆ ಏನಾದರೂ Gillinata ಎಂಟ್ರಿ ಕೊಟ್ಟರೆ ಖಂಡಿತವಾಗಿಯೂ ಕೂಡ ವಿಜಯ ರಾಘವೇಂದ್ರ ಅವರು ತುಂಬಾ ಸಪೋರ್ಟ್ ಮಾಡ್ತಾರೆ, ಖುಷಿ ಪಡ್ತಾರೆ. ಯಾಕೆಂದರೆ Gillinata ಅನೇಕ ವರ್ಷಗಳಿಂದ ವಿಜಯ ರಾಘವೇಂದ್ರ ಅವ್ರಿಗೂ ಕೂಡ ಚಿರಪರಿಚಯ, ಅದ್ಭುತವಾದಂಥ ಕಾಮಿಡಿ ನಟ, ಪ್ರಾಪರ್ಟಿ ಕಾಮಿಡಿ ಮಾಡೋದ್ರಲ್ಲಿ ನಂಬರ್ ಒನ್ ಅಂತಲೇ ಹೇಳ್ಬೋದು. ಕಾಮಿಡಿನ ಎಷ್ಟು ಸೂಪರ್ ಆಗಿ ಮಾಡ್ತಾರೋ ಅದೇ ರೀತಿ ಟಾಸ್ಕ್ ಪರ್ಫಾರ್ಮೆನ್ಸ್ಗಳನ್ನ ಖಂಡಿತವಾಗಿಯೂ ಕೂಡ ಮಾಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಮನೋರಂಜನೆ ಕೊಡುವಲ್ಲಿ ಯಶಸ್ವಿ ಆಗ್ತಾರೆ Gillinata. ಸೊ ಕಾದ್ ನೋಡ್ಬೇಕು, ಯಾಕಂದ್ರೆ ಈಗ ಸದ್ಯಕ್ಕೆ Big boss ಸೀಸನ್ ಹನ್ನೆರಡಕ್ಕೆ ಸಿದ್ಧತೆ ಕೂಡ ಆಗ್ತಿದೆ ಅಂತ. ಈ ವರ್ಷ Big boss ಹನ್ನೆರಡು ಬರುತ್ತೆ, ನಿರೂಪಣೆ ಯಾರು ಮಾಡ್ತಾರೆ ಗೊತ್ತಿಲ್ಲ. ಸುದೀಪ್ ಸರ್ ಅವರು ನಾನು ವಿದಾಯ ಹೇಳಾಯಿತು ಅಂತ ಬೇರೆ ಹೇಳಿದ್ರು. ನೋಡಬೇಕು ಏನು ಕತೆ ಆಗುತ್ತೆ ಅಂತ. ಒಟ್ಟಿನಲ್ಲಿ ವಿಜಯ ರಾಘವೇಂದ್ರ ಅವರ complete support if in case Gillinata ಏನಾದರೂ Big boss ಮನೆ ಒಳಗಡೆ ಬಂದರೆ ಖಂಡಿತವಾಗಿಯೂ ಕೂಡ ಇರುತ್ತೆ, ಚೆನ್ನಾಗಿರುತ್ತೆ, ಖಂಡಿತವಾಗಿಯೂ ಕೂಡ ಎಂಜಾಯ್ ಮಾಡ್ಬೋದು. ಸೊ ನಿಮ್ಗೆ ಅನ್ಸುತ್ತೆ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲರೂ ಕೂಡ ಇಷ್ಟಪಟ್ಟು ನೋಡುವಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಈ Big boss. ಬಿಗ್ ಬಾಸ್ಗಾಗಿ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಸೊ Big boss ಮುಗಿದು ಸುಮಾರೊಂದು ಎಂಟೊಂಬತ್ತು ತಿಂಗಳಾಗಿದೆ. ಈಗ ನೆಕ್ಸ್ಟ್ ಸೀಸನ್ಗೆ ಎಲ್ಲರೂ ಕೂಡ ತಯಾರಾಗ್ತಾ ಇದ್ದಾರೆ, ರೆಡಿ ಆಗ್ತಾ ಇದೆ ಅಂತ. ಶೂಟಿಂಗ್ ಕೂಡ ಸ್ಟಾರ್ಟ್ ಆಗುತ್ತಂತೆ. ಕಾದು ನೋಡ್ಬೇಕು ಯಾವ ರೀತಿ ಇರುತ್ತೆ, ಯಾರೆಲ್ಲ ಎಂಟ್ರಿ ಕೊಡ್ತಾರೆ ಅಂತ. Gillinata ಬರಬೇಕು ಬಡವ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್.